A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಯುವ ನಾಯಕ ರಾಹುಲ್ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ GBL cricket ಪಂದ್ಯಾವಳಿಗೆ ಚಾಲನೆ ನೀಡಲಾಯಿತು. ಯಮಕನಮರಡಿ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಶಹಾಬಂದರ್ ಶ್ರೀ ವಾಲ್ಮೀಕಿ ಮಹರ್ಷಿ ಸರ್ಕಲ್ನಲ್ಲಿ ನಡೆಯಲಿರುವ ಗುಡದೇರಿ ಪ್ರೀಮಿಯರ್ ಲೀಗ್ ಹಾಗೂ ರಾಹುಲ್ ಜಾರಕಿಹೊಳಿ ಅವರು ಟ್ರೋಫಿ ಕ್ರಿಕೆಟ್ ಪಂದ್ಯಾವಳಿಗೆ ಚಾಲನೆ ನೀಡಿದರು. ಸಂದರ್ಭದಲ್ಲಿ ಪರಮ ಪೂಜ್ಯ ಅದೃಶ್ಯಾನಂದ ಮಹಾಸ್ವಾಮೀಜಿಗಳು, ಕೃಪಾನಂದ ಮಹಾಸ್ವಾಮೀಜಿಗಳು ಮತ್ತು ಕಾಂಗ್ರೆಸ್ ಪಕ್ಷದ ಬ್ಲಾಕ್ ಅಧ್ಯಕ್ಷರು ಹಾಗೂ ಜಿಲ್ಲಾ ಹಾಗೂ ತಾಲೂಕು ಪಂಚಾಯತ್ ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಕಾಂಗ್ರೆಸ್ ಮುಖಂಡರು, ಆಪ್ತ ಸಹಾಯಕರು, ಶಹಾಬಂದರ್ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಗುರು ಹಿರಿಯರು, ಯುವಕರು ಉಪಸ್ಥಿತರಿದ್ದರು. ವರದಿ ನಿರಂಜನ್ ಶಿರೂರ್, A9 news, Hukkeri.
GBL cricket league. ಈ ಕ್ರಿಕೆಟದ ಯುವಕರಿಗೆ ಹವ್ಯಾಸವನ್ನು ಮತ್ತು ಮೂಡಿಸುವ ರೀತಿಯಲ್ಲಿ ನಮ್ಮ ಭಾಗದ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಲೋಕೋಪಯೋಗಿ ಸಚಿವರು, ಆತ್ಮೀಯರು, ಜನಪ್ರಿಯ ಶಾಸಕರಾದಂಥ ಸತೀಶ್ ಜಾರಕಿಹೊಳಿಯವರು, ಅವರ ಸುಪುತ್ರರಾದಂಥ ರಾಹುಲ್ ಜಾರಕಿಹೊಳಿಯವರು ಈ ಭಾಗದಲ್ಲಿ ಯುವಕರಿಗೆ ಕ್ರೀಡೆ ಬಗ್ಗೆ ಆದ್ಯತೆಯನ್ನು ಕೊಡಬೇಕು ಅನ್ನೋ ದೃಷ್ಟಿಯಿಂದ ಈ ಕ್ರಿಕೆಟ್ ಟೂರ್ನಮೆಂಟನ್ನು ಇಟ್ಟುಕೊಂಡಿದ್ದಾರೆ. ಯುವಕರಿಗೆ ಹೇಳೋದಿಷ್ಟೇ, ಕ್ರಿಕೆಟ್ ಜೊತೆಗೆ ದೇಶೀಯ ಕ್ರಿಕೆಟನ್ನು ಹಾಗೂ ಯುವಕರು ದುಶ್ಚಟಗಳಿಗೆ ಬಲಿಯಾಗದೆ ಈ ಕ್ರೀಡೆಯಿಂದ ತಮ್ಮ ಶರೀರವನ್ನು ಆರೋಗ್ಯವಾಗಿ ಇಟ್ಟುಕೋಬೇಕನ್ನುವಂಥ ವಿಚಾರ ದೃಷ್ಟಿಯನ್ನು ಇಟ್ಟುಕೊಂಡು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಅವರ ಸುಪುತ್ರ ಮಿತ್ರರು ಎಲ್ಲರೂ ಇದಕ್ಕೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಇದು ನಿರಂತರವಾಗಿ ಈ ಗುಡದೇರಿ ಭಾಗದಲ್ಲಿ ನಡೀಲಿ ಅಂತೇಳಿ ನನ್ನ ಒಂದೆರಡು ಮಾತು.
ದಿವಸ ಗುಡದೇರಿ ಭಾಗದಲ್ಲಿ ಯಮಕನಮರಡಿ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಈ ಗುಡದೇರಿ ಭಾಗದಲ್ಲಿ ನಮ್ಮೆಲ್ಲರ ಮೆಚ್ಚಿನ ಶಾಸಕ, ಕರ್ನಾಟಕ ಘನ ಸರ್ಕಾರದ ಕ್ಯಾಬಿನೆಟ್ ದರ್ಜೆಯ ಮಂತ್ರಿಗಳಾದ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರ ಒಂದು ಮಾರ್ಗದರ್ಶನದಲ್ಲಿ, ಹಾಗೆ ಈ ಕ್ಷೇತ್ರದ ಯುವ ನಾಯಕರಾದ ಶ್ರೀ ರಾಹುಲಣ್ಣ ಜಾರಕಿಹೊಳಿ ಅವರ ಒಂದು ನಿರ್ದೇಶನದಂತೆ ಇಡೀ ಗುಡದೇರಿ ಭಾಗದಲ್ಲಿ ಯುವಕರಲ್ಲಿ ಒಂದು ಕ್ರೀಡಾ ಗುಡದೇರಿ ಪ್ರೀಮಿಯರ್ ಲೀಗ್ ಅನ್ನುವಂಥ ಒಂದು ಅಭೂತಪೂರ್ವವಾದ ಒಂದು ಹೆಸರನ್ನು ಇಟ್ಟುಕೊಂಡ ಇಡೀ ಗುಡದೇರಿ ಭಾಗದಲ್ಲಿ ಸೌಹಾರ್ದತೆಯ ಜೊತೆಗೆ ಕ್ರೀಡಾ ಮನೋಭಾವನೆಯನ್ನು ಬೆಳೆಸುವಂಥ ಒಂದು ಬಹಳ ಒಳ್ಳೆಯ ಒಂದು ಕ್ರೀಡೆಯನ್ನು ಇಲ್ಲಿ ಆಯೋಜಿಸಿದ್ದಾರೆ. ಇಲ್ಲಿ ಬರ್ತಕ್ಕಂಥ ಎಲ್ಲ 10 ಗ್ರಾಮಗಳ ಪ್ರತಿಯೊಂದು ಗ್ರಾಮಕ್ಕೂ ಒಂದು ತಂಡವನ್ನು ರಚಿಸಿ ಬಹಳ ಎಲ್ಲರಿಗೂ ಶಿಸ್ತು, ಸಂಯಮ, ತಾಳ್ಮೆ ಅನ್ನುವಂಥ ಒಂದು ಒಗ್ಗಟ್ಟನ್ನು ಇಲ್ಲಿ ಈ ಭಾಗದ ಎಲ್ಲ ಯುವಕರಿಗೂ ಸಂದಂದು ಹೇಳಿ ಈ ಕ್ರೀಡೆಗೆ ಈ ಯುವಕರಿಗೆ ಶ್ರೀ ಸತೀಶಣ್ಣ ಜಾರಕಿಹೊಳಿಯವರು ಹಾಗೂ ರಾಹುಲಣ್ಣ ಜಾರಕಿಹೊಳಿಯವರ ಸಹಾಯ ಸಹಕಾರ ಯಾವತ್ತೂ ಇದ್ದೇ ಇರ್ತದೆ ಅಂತ ಈ ಸಂದರ್ಭದಲ್ಲಿ ಇಡೀ ಗುಡದೇರಿ ಭಾಗದ ಪ್ರಮುಖರ ಜೊತೆಗೆ ಈ ಕ್ರೀಡೆಯನ್ನು ಇವತ್ತು ಉದ್ಘಾಟಿಸಿದ್ದೇವೆ. ಕ್ರೀಡಾಪಟುಗಳಿಗೂ ಯುವಕರಿಗೂ ಪೊಲೀಸ್ ಇಲಾಖೆಯ ಅಧಿಕಾರಿಗಳಿಗೂ ಈ ಸಂದರ್ಭದಲ್ಲಿ ತಮ್ಮ ಮೂಲಕ ಧನ್ಯವಾದಗಳನ್ನು ಹೇಳಿ, ಈ ಕ್ರೀಡೆ ಎಲ್ಲರಿಗೂ ಉಪಯೋಗವಾಗಲಿ ಅಂತ ಹೇಳಿ, ಈ ಕ್ರೀಡೆ ಯಶಸ್ವಿಯಾಗಿ ಭಾಳ ಚೆನ್ನಾಗಿ ಮೂಡಿ ಬರಲಿ ಅಂತಂದ ಈ ಮೂಲಕ ಹೇಳಿ.
ಎಲ್ಲ ಗುರು ಹಿರಿಯರಿಗೂ ಗೌರವ ಸಮರ್ಪಣೆ. ದಯಮಾಡಿ ಅಡಿಯಪ್ಪ ಬಾಗ್ರಾಯ್ ಕೀರ್ತಿಯನ್ನು ತರುವಲ್ಲಿ ತಮ್ಮ ಪ್ರಯತ್ನ ಯಶಸ್ವಿ ಆಗಲಿ ಅಂತ ಹೇಳಿ ಎಲ್ಲರಿಗೆ ಶುಭವನ್ನು ಕೋರುವುದರ ಮೂಲಕವಾಗಿ ಗೌರವವನ್ನು ಸಮರ್ಪಿಸ್ತಾ ಇದ್ದಾರೆ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.